ನಮಸ್ತೆ ಸ್ನೇಹಿತರೆ, ನಾನೀಗ ತಾಯಿ ಮೂಕಾಂಬಿಕೆಯು ನೆಲೆಸಿರುವ ಕೊಲ್ಲೂರಿನ ಬಗ್ಗೆ ಹೇಳ್ತಾ ಇದ್ದೀನಿ. ಈಗಿನ ಕೊಲ್ಲೂರು ಕೃತಯುಗದಲ್ಲಿ ಮಹಾರಣ್ಯಪುರ ಎಂಬ ಕ್ಷೇತ್ರವಾಗಿತ್ತು. ದಕ್ಷಿಣ ಭಾರತದ ಪ್ರಸಿದ್ಧ ಕ್ಷೇತ್ರಗಳಲ್ಲಿ ಕೊಲ್ಲೂರು ಸಹ ಒಂದು ಪ್ರಸಿದ್ಧ ಪುಣ್ಯಕ್ಷೇತ್ರವಾಗಿದೆ. ಪಶ್ಚಿಮ ಕರಾವಳಿಯ ತಪ್ಪಲಿನಲ್ಲಿ ಇರೋ ಕೊಲ್ಲೂರು ಪ್ರಕೃತಿ ಸೌಂದರ್ಯ ಹಾಗೆ ಧಾರ್ಮಿಕ ಮಹತ್ವಕ್ಕೆ ಹೆಸರುವಾಸಿಯಾದ ಕ್ಷೇತ್ರ ಅನಿಸಿಕೊಂಡಿದೆ. ತಾಯಿ ಮೂಕಾಂಬಿಕೆಯು ಮಹಾಲಕ್ಷ್ಮಿ, ಮಹಾಸರಸ್ವತಿ ಮತ್ತು ಮಹಾಕಾಳಿಯ ಸ್ವರೂಪಳಾಗಿದ್ದಾಳೆ. ಮೂಕಾಂಬಿಕೆಯು ಎಲ್ಲ ಶಕ್ತಿ ದೇವತೆಗಳ ಸ್ವರೂಪಳಾಗಿದ್ದಾಳೆ. ಆದ್ದರಿಂದ ಇಲ್ಲಿ ಎಲ್ಲ ವಿಷಯಕ್ಕೂ ತಾಯಿ ಮೂಕಾಂಬಿಕೆಯನ್ನೇ ಪೂಜಿಸ್ತಾರೆ. ಈ ದೇವಾಲಯಕ್ಕೆ ಪೌರಾಣಿಕವಾದ ಒಂದು ಹಿನ್ನೆಲೆ ಇದೆ. ಈ ಮಹಾರಣ್ಯದಲ್ಲಿ ಮಹಾತಪಸ್ವಿಗಳಾದ ಕೋಲ ಎಂಬ ಮಹರ್ಷಿಗಳಿದ್ರು. ಅವರು ಪ್ರಜೆಗಳಿಗಾಗಿ ಸದಾ ತಪಸ್ಸನ್ನು ಮಾಡ್ತಾ ಇದ್ರು. ಇವರ ತಪಸ್ಸಿನಿಂದ ಪ್ರೀತನಾದ ಶಿವನು ಅವರಿಗೆ ಪ್ರತ್ಯಕ್ಷನಾಗಿ ಅವರ ಅಭಿಷ್ಟಗಳು ಸಿದ್ಧಿಯಾಗಲಿ ಅನ್ನೋ ವರವನ್ನ ಕೊಟ್ಟು ಆದಿಪರಾಶಕ್ತಿಯನ್ನು ಆರಾಧಿಸುವ ಮಂತ್ರವನ್ನು ಉಪದೇಶ ಮಾಡಿ ಶಿವ ಅಂತರ್ಧಾನನಾಗ್ತಾನೆ. ಕೋಲಾ ಮಹರ್ಷಿಗಳು ಎಷ್ಟೇ ಕಠಿಣವಾದ ತಪಸ್ಸನ್ನು ಮಾಡಿದ್ರೂ ತಾಯಿ ಪ್ರತ್ಯಕ್ಷವಾಗೋದಿಲ್ಲ. ಅವರು ಮತ್ತೂ ಕಠಿಣವಾದ ತಪಸ್ಸನ್ನು ಮಾಡ್ತಾ ಇರ್ತಾರೆ. ಹೀಗಿದ್ದಾಗ ಒಂದು ದಿನ ಕೋಲಾ ಮಹರ್ಷಿಗಳ ಶಿಷ್ಯರು ಆಶ್ರಮದ ಹಸುಗಳನ್ನು ಮೇಯಿಸೋದಕ್ಕೆ ಬೆಟ್ಟಕ್ಕೆ ಹೋಗಿರ್ತಾರೆ. ಅದರಲ್ಲಿ ಒಂದು ಹಸು ಮಾತ್ರ ಮಂದೆಯಿಂದ ಬೇರೆಯಾಗಿ ದಟ್ಟವಾದ ಕಾಡಿನೊಳಗೆ ಹೋಗುತ್ತೆ. ಶಿಷ್ಯರು ಹಿಂಬಾಲಿಸ್ತಾರೆ. ಆ ಹಸು ಪೊದೆಗಳ ಮಧ್ಯೆ ಇದ್ದ ಕಲ್ಲು ಬಂಡೆ ಮೇಲೆ ಹತ್ತಿ ತನ್ನ ಕೆಚ್ಚಲಿನಿಂದ ಹಾಲನ್ನು ಸುರಿಸುತ್ತೆ. ನಂತರ ಅದು ಮತ್ತೆ ಮಂದೆಗೆ ಹೋಗಿ ಸೇರ್ಕೊಳ್ಳುತ್ತೆ. ಶಿಷ್ಯರು ಇದನ್ನ ಮಹರ್ಷಿಗಳಿಗೆ ಬಂದು ಹೇಳ್ತಾರೆ. ಮಹರ್ಷಿಗಳು ಇದನ್ನ ಕೇಳಿ ಆಶ್ಚರ್ಯದಿಂದ ತಾವೇ ಪರೀಕ್ಷೆ ಮಾಡಬೇಕು ಅಂತ ಮಾರನೇ ದಿನ ಹಿಂಬಾಲಿಸ್ತಾರೆ. ಹಾಲು ಕೊಡ್ತಾ ಇದ್ದ ಹಸು ಕೋಲಾ ಮಹರ್ಷಿಗಳನ್ನ ನೋಡಿ ಹೆದರಿ ಮಂದೆಗೆ ವಾಪಸ್ ಹೋಗಿ ಸೇರ್ಕೊಳ್ಳುತ್ತೆ. ಮಹರ್ಷಿಗಳು ತಕ್ಷಣ ತಮ್ಮ ಶಿಷ್ಯರ ಜೊತೆ ಸೇರಿ ಅಲ್ಲಿಗೆ ಹೋಗಿ ಅಲ್ಲಿದ್ದ ಗಿಡಗಳನ್ನೆಲ್ಲ ಸರಿಸಿ ನೋಡ್ತಾರೆ. ಅಲ್ಲಿ ತೇಜೋಮಯವಾಗಿದ್ದ ಜ್ಯೋತಿರ್ಲಿಂಗವನ್ನು ಕಾಣ್ತಾರೆ. ಆನಂದದಿಂದ ಅವರ ಮೈ ರೋಮಾಂಚನವಾಗುತ್ತೆ. ಕೈ ಮುಗಿದು ಪ್ರಾರ್ಥಿಸ್ತಾರೆ. ಆ ಜಾಗದಲ್ಲಿ ಪರ್ಣಶಾಲೆಯನ್ನು ಕಟ್ಟಿಸಿ ಆ ಜ್ಯೋತಿರ್ಲಿಂಗವನ್ನು ಪೂಜೆ ಮಾಡ್ತಾ ಶಿಷ್ಯರ ಜೊತೆ ಅಲ್ಲೇ ವಾಸ ಮಾಡೋಕೆ ಶುರು ಮಾಡ್ತಾರೆ. ಆ ಲಿಂಗದಲ್ಲಿ ಗೋಪಾದವೂ ಸಹ ಮೂಡಿರುತ್ತೆ. ಅದೇ ಒಂದು ಊರಾಗಿ ಮಾರ್ಪಾಟಾಗುತ್ತೆ. ಕಂಹಾಸುರ ಅನ್ನೋ ರಾಕ್ಷಸ ಚಿಕ್ಕಂದಿನಿಂದ ಆದಿಶಕ್ತಿಯನ್ನು ಕಾಳಭೈರವಿ ರೂಪದಲ್ಲಿ ಪೂಜಿಸ್ತಾ ಇರ್ತಾನೆ.
ಇವನ ಭಕ್ತಿಗೆ ಮೆಚ್ಚಿ ತಾಯಿ ಇವನಿಗೆ ಬೇಕಾದಂಥ ವರಗಳನ್ನು ಅನುಗ್ರಹಿಸ್ತಾಳೆ. ಇದರಿಂದ ಅವನು ಅಹಂಕಾರದಿಂದ ಮೆರಿತಾ ಇರ್ತಾನೆ. ಅವನು ಅವನದೇ ಆದಂಥ ದೊಡ್ಡ ಸಾಮ್ರಾಜ್ಯವನ್ನು ಕಟ್ತಾನೆ. ಅದಕ್ಕೆ ತಾನೇ ಚಕ್ರವರ್ತಿ ಅಂತ ಬಹಳ ಮೆರಿತಾ ಇರ್ತಾನೆ. ಆ ವೇಳೆಗೆ ಕೋಲಾ ಮಹರ್ಷಿಗಳ ಪ್ರಭಾವದಿಂದ ಕೋಲಾಪುರ ಎಂಬ ಹೆಸರನ್ನು ಪಡೆದು ಸುಂದರವಾಗಿ ಬೆಳೆದಿರುತ್ತೆ ಆ ಊರು. ಸುಖ ಸಮೃದ್ಧಿಯಿಂದ ಕೂಡಿರುತ್ತೆ. ಕಂಹಾಸುರನ ಕಣ್ಣುಗಳು ಆ ಊರಿನ ಮೇಲೆ ಬೀಳುತ್ತೆ. ಕಂಹಾಸುರ ಆ ಊರನ್ನ ತನ್ನ ರಾಜಧಾನಿಯಾಗಿ ಮಾಡ್ಕೋತಾನೆ. ಮೂರು ಲೋಕಗಳನ್ನೂ ಜಯಿಸ್ತಾನೆ. ಅಲ್ಲಿದ್ದ ಸಾಧು ಸಂತರನ್ನ ಹಿಂಸೆ ಮಾಡ್ತಾ ಕೋಲಾ ಮಹರ್ಷಿ ಯಾವ ಯಜ್ಞ ಯಾಗಾದಿಗಳನ್ನು ಮಾಡದೇ ಇರೋ ರೀತಿ ಮಾಡಿರ್ತಾನೆ. ಅವನ ದುಷ್ಟತನಕ್ಕೆ ಕಾಳಭೈರವಿಯು ನೀಡಿದ್ದ ವರದ ಪ್ರಭಾವ ಸಹ ಕಾರಣ ಆಗಿರುತ್ತೆ. ಪ್ರತ್ಯಕ್ಷ ಯಮನಂತೆ ಕಾಣ್ತಾ ಇರ್ತಾನೆ ಆ ಕಂಹಾಸುರ. ಈ ಕಂಹಾಸುರನ ಕಾಟವನ್ನ ತಡಿಲಾರದೆ ದೇವತೆಗಳು ಮಹರ್ಷಿಗಳು ಸೇರಿ ಆದಿಪರಾಶಕ್ತಿಯ ಮೊರೆ ಹೋಗ್ತಾರೆ. ಆಗ ದೇವಿ ಕಂಹಾಸುರನನ್ನು ತಾನೇ ನಿಗ್ರಹಿಸುವುದಾಗಿ ಅನುಗ್ರಹಿಸ್ತಾಳೆ. ಇದೆಲ್ಲವನ್ನ ತಿಳ್ಕೊಂಡ ಕಂಹಾಸುರ ದೇವಿಯ ಎದುರಿಗೆ ಬರೋಕೆ ಹೆದರಿ ಕೋಲಾಪುರವನ್ನು ಬಿಟ್ಟು ಋಷ್ಯಮೂಕ ಪರ್ವತದ ಒಂದು ಗುಹೆಯಲ್ಲಿ ಬಚ್ಚಿಟ್ಕೊಳ್ತಾನೆ. ತನಗೆ ಸಾವು ಬರಬಾರದು ಅನ್ನೋ ಕಾರಣಕ್ಕೆ ಶಿವನನ್ನ ಕುರಿತು ಘೋರವಾದ ತಪಸ್ಸನ್ನು ಮಾಡ್ತಾ ಇರ್ತಾನೆ. ಆಗ ದೇವತೆಗಳು ಋಷಿಗಳು ಶಿವ ಇವನಿಗೆ ಅಮರತ್ವವನ್ನು ದಯಪಾಲಿಸಿದ್ರೆ ನಮಗೆ ಉಳಿಗಾಲ ಇರೋದಿಲ್ಲ ಅಂತ ಹೇಳಿ ಆದಿಪರಾಶಕ್ತಿಯ ಮೊರೆ ಹೋಗ್ತಾರೆ. ಆದರೆ ದೇವಿ ನನ್ನಿಂದ ಇದನ್ನು ತಡೆಯೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ದೇವತೆಗಳೆಲ್ಲ ಸೇರಿ ಒಂದು ಉಪಾಯ ಮಾಡ್ತಾರೆ. ಈಶ್ವರ ಕಂಹಾಸುರನಿಗೆ ವರವನ್ನು ಬೇಡಲು ಕೇಳಿದಾಗ ಅವನನ್ನು ಮೂಗನನ್ನಾಗಿ ಮಾಡುವಂತೆ ತಾಯಿಯಲ್ಲಿ ಬೇಡ್ಕೋತಾರೆ. ಅವರ ಬೇಡಿಕೆಗೆ ಒಪ್ಪಿದಂತ ತಾಯಿ ಶಿವ ಕರುಣಿಸಿದಾಗ ಅವನನ್ನು ಶಾಶ್ವತವಾಗಿ ಮೂಗನನ್ನಾಗಿ ಮಾಡ್ತಾಳೆ. ಇದರಿಂದ ಅವನಿಗೆ ಅಮರತ್ವದ ವರವನ್ನು ಬೇಡೋದಕ್ಕೆ ಸಾಧ್ಯವಾಗೋದಿಲ್ಲ. ಕಂಹಾಸುರನಿಗೆ ಆ ಹೆಸರು ಹೋಗಿ ಮೂಕಾಸುರ ಅನ್ನೋ ಹೆಸರು ಶಾಶ್ವತವಾಗಿ ಉಳ್ಕೊಳ್ಳುತ್ತೆ. ದೇವತೆಗಳಿಂದ ಆದ ಈ ಅವಮಾನ ತಡಿಲಾರದೆ ಮೂಕಾಸುರ ಅವರಿಗೆ ಚಿತ್ರಹಿಂಸೆ ಕೊಡೋದಕ್ಕೆ ಶುರು ಮಾಡ್ತಾನೆ. ಇದನ್ನು ಸಹಿಸಲಾರದಂತ ದೇವತೆಗಳು ತ್ರಿಮೂರ್ತಿಗಳ ಜೊತೆ ಕೂಡಿ ಕೋಲಾ ಮಹರ್ಷಿಯನ್ನು ಕರ್ಕೊಂಡು ತಾಯಿ ಆದಿ ಪರಾಶಕ್ತಿಯ ಹತ್ರ ಹೋಗಿ ನಮ್ಮನ್ನ ಈ ವಿಪತ್ತಿನಿಂದ ಕಾಪಾಡು ಅಂತ ಬೇಡ್ಕೋತಾರೆ. ತಾಯಿ ಹೃದಯ ಕರಗುತ್ತೆ, ಅಭಯವನ್ನ ನೀಡ್ತಾಳೆ. ಎಲ್ಲಾ ದೇವತೆಗಳು ತಮ್ಮ ತಮ್ಮ ಶಕ್ತಿಯನ್ನು ದೇವಿಗೆ ಕೊಡ್ತಾರೆ. ಆದಿಪರಾಶಕ್ತಿಯು ಮೂಕಾಸುರನ ಜೊತೆ ಭಯಂಕರವಾಗಿ ಹೋರಾಡಿ ಅವನನ್ನು ಹತ ಮಾಡ್ತಾಳೆ. ಆ ಸಮಯದಲ್ಲಿ ಮೂಕಾಸುರ ತನ್ನ ಅಹಂಕಾರಕ್ಕೆ ಪಶ್ಚಾತ್ತಾಪ ಪಟ್ಟು ಅನನ್ಯ ಭಕ್ತಿಯಿಂದ ಮನದಲ್ಲಿ ದೇವಿಯನ್ನ ಸ್ತುತಿ ಮಾಡ್ತಾನೆ. ನಾನು ಎಲ್ಲರಿಗೂ ಚಿತ್ರಹಿಂಸೆ ಮಾಡಿದ್ರೂ ಸಹ ದೇವಿಯ ಚರಣ ಸೇವಕ ಅನ್ನೋ ಮಮತೆಯಿಂದ ನನ್ನ ಹೆಸರನ್ನು ಆದಿಶಕ್ತಿಯು ಪಡೆದು ಈ ಕೋಲಾಪುರದಲ್ಲಿ ನೆಲೆಸಿ ನಂಬಿ ಬಂದ ಭಕ್ತರನ್ನು ಉದ್ಧರಿಸಬೇಕು ಅಂತ ಕೇಳ್ಕೊತಾನೆ. ಅವನ ಭಕ್ತಿಗೆ ಮೆಚ್ಚಿದಂತ ತಾಯಿ ಮೂಕಾಂಬಿಕಾ ದೇವಿ ಅನ್ನೋ ಹೆಸರಿನಿಂದ ಕೋಲಾಪುರದಲ್ಲಿದ್ದ ಜ್ಯೋತಿರ್ಲಿಂಗದಲ್ಲಿ ಐಕ್ಯಳಾಗಿ ಬಂದ ಭಕ್ತರ ಇಚ್ಛೆಯನ್ನು ಪೂರೈಸ್ತಾ ಮೂಕಾಂಬಿಕಾ ಅನ್ನೋ ಹೆಸರಿನಿಂದ ಪ್ರಸಿದ್ಧಳಾಗ್ತಾಳೆ. ಪ್ರತಿ ವರ್ಷ ಕೊಲ್ಲೂರಿನಲ್ಲಿ ರಥೋತ್ಸವ ನಡೆಯುವ ಒಂದು ತಿಂಗಳ ಮುಂಚೆ ಮೂಕಾಸುರನಿಗೆ ರಥೋತ್ಸವ ನಡೆಯುತ್ತೆ. ಇವತ್ತಿಗೂ ಸಹ ಮೂಕಾಸುರನಿಗೆ ಪೂಜೆ ರಥೋತ್ಸವಗಳು ನಡೀತಾ ಇದೆ. ಕೋಲಾಪುರ ಅನ್ನೋ ಹೆಸರು ಜನರ ಬಾಯಿಗೆ ಬಿದ್ದು ಕೊನೆಗೆ ಕೊಲ್ಲೂರು ಎಂಬ ಹೆಸರಿನಿಂದ ಕರೆಯಲ್ಪಟ್ಟಿದೆ. ಕೋಲಾ ಮಹರ್ಷಿಯಿಂದ ಕೊಲ್ಲೂರಾಗಿ, ಮೂಕಾಸುರನಿಂದ ಮೂಕಾಂಬಿಕೆಯಾಗಿ, ಭಕ್ತರನ್ನು ಸಲಹೋ ಶಕ್ತಿ ದೇವತೆಯಾಗಿ ತಾಯಿ ಇಲ್ಲಿ ನೆಲೆಸಿದ್ದಾಳೆ. ವೀರಭದ್ರಸ್ವಾಮಿಯ ಗುಡಿ ಇದೆ. ದಕ್ಷ ಯಜ್ಞದಲ್ಲಿ ಅವಮಾನಿತಳಾದ ದಾಕ್ಷಾಯಿಣಿಯು ಅಗ್ನಿಯಲ್ಲಿ ದಹಿಸಿ ಹೋದಾಗ ಕೋಪದಿಂದ ಪರಮೇಶ್ವರನ ಜಟೆಯಿಂದ ಜನಿಸಿ ದಕ್ಷನನ್ನು ಸಂಹರಿಸಿದ ವೀರಭದ್ರಸ್ವಾಮಿ ಕೊಲ್ಲೂರಿನಲ್ಲಿ ತಾಯಿಯ ಅಂಗರಕ್ಷಕನಾಗಿ ನೆಲೆಸಿದ್ದಾನೆ. ಕೊಲ್ಲೂರಿನ ಅಧಿದೇವತೆಯಾದ ಮೂಕಾಂಬಿಕೆಯ ಪರಮ ಭಕ್ತರಾದ ಕೆಳದಿಯ ಸಿದ್ದಪ್ಪ ಶೆಟ್ಟಿ ಚಿನ್ನಮ್ಮಾಜಿಯ ತಂದೆ. ಮೂಕಾಂಬಿಕೆಯ ವರಪ್ರಸಾದದಿಂದ ಹುಟ್ಟಿದ ಮಗು ಚಿನ್ನಮ್ಮಾಜಿ. ಮಹಾರಾಣಿ ಚಿನ್ನಮ್ಮಾಜಿ ಕೆಳದಿಯ ರಾಜರು ಮೂಕಾಂಬಿಕೆಯ ಭಕ್ತರಾಗಿ ಕೀರ್ತಿಯ ಉತ್ತುಂಗ ಶಿಖರಕ್ಕೇರಿದರು ಅಂತ ಇತಿಹಾಸಗಳು ತಿಳಿಸ್ತಾ ಇದೆ. ಆದಿಶಂಕರರು ಸರಸ್ವತಿಯ ಮಹಾಭಕ್ತರು. ದೇವಿ ಶಂಕರರ ಭಕ್ತಿಗೆ ಮೆಚ್ಚಿ ಒಂದು ದಿನ ಅವರ ಮುಂದೆ ಬಂದು ತನಗೊಂದು ದೇವಾಲಯವನ್ನು ನಿರ್ಮಿಸುವಂತೆ ಕೇಳ್ತಾಳೆ. ಸಂತೋಷದಿಂದ ಶಂಕರರು ಇದಕ್ಕೆ ಸಮ್ಮತಿ ನೀಡ್ತಾರೆ. ಶಂಕರಾಚಾರ್ಯರು ದೇವಾಲಯ ಕಟ್ಟೋದಕ್ಕೆ ಸ್ಥಳವನ್ನ ನೋಡಲು ಕೇರಳದ ಕಡೆಗೆ ಹೊರಡ್ತಾರೆ. ಆಗ ದೇವಿಯು ಒಂದು ಷರತ್ತು ಹಾಕ್ತಾಳೆ. ನಾನು ನಿನ್ನ ಜೊತೆ ಬರ್ತಾ ಇರ್ತೀನಿ, ನೀನು ಯಾವ ಕಾರಣಕ್ಕೂ ಹಿಂತಿರುಗಿ ನೋಡಬಾರ್ದು. ಅಕಸ್ಮಾತ್ ನೀನು ಹಿಂತಿರುಗಿ ನೋಡಿದ್ರೆ ನಾನು ಅಲ್ಲೇ ನೆಲೆ ನಿಲ್ತೀನಿ ಅನ್ನೋ ಷರತ್ತಿನ ಮೇಲೆ ಶಂಕರರನ್ನ ಹಿಂಬಾಲಿಸ್ತಾಳೆ. ಆದರೆ ಶಂಕರರು ಕೊಟ್ಟ ಮಾತನ್ನ ಮೀರಿ ಹಿಂತಿರುಗಿ ನೋಡ್ತಾರೆ. ತಾಯಿ ಅವರ ಹಿಂದೆನೇ ಬರ್ತಾ ಇರ್ತಾಳೆ. ಅವರಿಗೆ ತುಂಬಾ ಸಂತೋಷ ಆಗುತ್ತೆ. ಆದರೆ ದೇವಿಯು ಅವರನ್ನ ಹಿಂಬಾಲಿಸೋಕೆ ನಿರಾಕರಿಸ್ತಾಳೆ. ದೇವಿ ತನ್ನ ವಿಗ್ರಹವನ್ನ ಕೊಲ್ಲೂರಿನಲ್ಲಿ ಪ್ರತಿಷ್ಠಾಪಿಸೋಕೆ ಹೇಳ್ತಾಳೆ. ಶಂಕರರು ದೇವಿಯನ್ನು ಪರಿಪರಿಯಾಗಿ ಬೇಡ್ಕೋತಾರೆ. ಆಗ ದೇವಿ ಚೊಟ್ಟಾನಿಕ್ಕಾರ ಅನ್ನೋ ದೇವಾಲಯದಲ್ಲಿ ನೆಲೆಸಿ ಮಧ್ಯಾಹ್ನದ ಹೊತ್ತಿಗೆ ಕೊಲ್ಲೂರಿಗೆ ಬರುವುದಾಗಿ ಹೇಳ್ತಾಳೆ. ಕೊಲ್ಲೂರು ಸೌಪರ್ಣಿಕಾ ನದಿಯ ತೀರದಲ್ಲಿ ಪಶ್ಚಿಮ ಘಟ್ಟಗಳ ಕೊಡಚಾದ್ರಿ ಬೆಟ್ಟದ ನಡುವೆ ರಮಣೀಯವಾದ ಪ್ರಕೃತಿ ಸೌಂದರ್ಯದ ಮಧ್ಯದಲ್ಲಿ ಇದೆ. 1200 ವರ್ಷಗಳ ಹಳೆಯ ದೇವಾಲಯ. ದೇವಿಯ ವಿಗ್ರಹವನ್ನು ಶ್ರೀಚಕ್ರ ಯಂತ್ರದ ಮೇಲೆ ನಿಲ್ಲಿಸಲಾಗಿದೆ.
ಪಂಚಲೋಹದ ಶಿಲೆಯಾಗಿ ಶಕ್ತಿ ಸ್ವರೂಪಿಣಿಯಾಗಿ ಅಲ್ಲಿ ನೆಲೆಸಿದ್ದಾಳೆ. ಮಹಾಲಕ್ಷ್ಮಿ, ಮಹಾಸರಸ್ವತಿ, ಮಹಾದುರ್ಗೆಯರ ಸ್ವರೂಪಳಾಗಿ ನೆಲೆಸಿದ್ದಾಳೆ. ಇಲ್ಲಿ ಎಲ್ಲಕ್ಕೂ ಜನ ತಾಯಿಯನ್ನು ಆರಾಧನೆ ಮಾಡ್ತಾರೆ. ಎಲ್ಲ ದೇವತೆಗಳ ಸ್ವರೂಪವು ಮೂಕಾಂಬಿಕೆಯೇ ಅನ್ನೋ ಅಪಾರ ನಂಬಿಕೆ ಇದೆ. ಅವರ ನಂಬಿಕೆಯಂತೆ ಇಲ್ಲಿ ಬೇಡಿದವರ ಅಭಿಷ್ಟಗಳು ಸಹ ನೆರವೇರಿಸ್ತಾ ಇದ್ದಾಳೆ ತಾಯಿ ಮೂಕಾಂಬಿಕಾ ದೇವಿ. ನಾವು ಸಹ ನಮ್ಮ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ದೇವಿಗೆ ತಿಳಿಸ್ತಾ ನಮಸ್ತೆ ಸ್ನೇಹಿತೆ, ಮತ್ತೆ ಭೇಟಿಯಾಗೋಣ.